ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವೇಮನ ತಾಂತ್ರಿಕ ಮಹಾವಿದ್ಯಾಲಯದ ವತಿಯಿಂದ ಗ್ರಾಮ ವಿಕಾಸ್ ಶಿಕ್ಷಣ ಅಭಿಯಾನದಡಿಯಲ್ಲಿ ಶೈಕ್ಷಣಿಕ ಅರಿವು, ತಂತ್ರಜ್ಞಾನ, ಪರಿಸರ ಸಂರಕ್ಷಣಾ ಚಟುವಟಿಕೆಗಳು, ಆರೋಗ್ಯ ಮತ್ತು ಆರ್ಥಿಕ ಸಬಲಿಕೆ ಕುರಿತು ಐದು ದಿನಗಳ ಕಾಲ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ವೇಮನ ತಾಂತ್ರಿಕ ಮಹಾವಿದ್ಯಾಲಯ ವತಿಯಿಂದ ಹಮ್ಮಿಕೊಂಡಿದ್ದು, ಇಂದು ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಗಣ್ಯರು ಹಾಗೂ ಜನಪ್ರತಿನಿಧಿಗಳ ಜೊತೆಗೆ ವಿದ್ಯಾರ್ಥಿಗಳು ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರೆಡ್ಡಿ ಜನಸಂಘದ ಪ್ರಧಾನ ಕಾರ್ಯದರ್ಶಿ ಎನ್ ಶೇಖರ್ ರೆಡ್ಡಿ, ರೆಡ್ಡಿ ಜನಸಂಘದ ನಿರ್ದೇಶಕರಾದ ಗುನ್ನಳ್ಳಿ ಎಂಬಿಐ ಸೋಮಶೇಖರ್ ರೆಡ್ಡಿ, ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್, ಮರಸೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಡಿ ಮುರಳಿ, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಪುರುಷೋತ್ತಮ್ ರೆಡ್ಡಿ, ಮರಸೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮಂಜುಳಾ ಸೋಮಶೇಖರ್, ಪಂಚಾಯಿತಿ ಸದಸ್ಯರಾದ ಮಡಿವಾಳ ಮಣಿಕಂಠ, ವೆಂಕಟಸ್ವಾಮಿ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ಕೃಷ್ಣಪ್ಪ, ರಶ್ಮಿ ಅನಿಲ್, ಸುಧಾ ಮುರಳಿ, ಚಂದ್ರಕಲಾ, ಯಲ್ಲಪ್ಪ, ನಾಗಲಕ್ಷ್ಮಿ, ಮುಖಂಡರಾದ ಅಡ್ವಾಣಿ, ಕಾರ್ಯದರ್ಶಿ ಯೋಗೇಶ್ ಮತ್ತು ಕರವಸೂಲಿಗಾರ ಸಂಪಂಗಿ, ವೇಮನ ತಾಂತ್ರಿಕ ವಿದ್ಯಾಲಯದ ಪ್ರಾಂಶುಪಾಲರಾದ doctor Vijay Simhareddy, doctor S Shashikumar, doctor Chengappa, doctor Girish, professor Ankita, professor Suma, professor Jayanna ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಈ ದಿನ ಮರಸೂರು ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ಮಹಾಯೋಗಿ ವೇಮನ ವಿದ್ಯಾಸಂಸ್ಥೆ ವತಿಯಿಂದ, ವೇಮನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತಾಂತ್ರಿಕ ಕಾಲೇಜಿನ ವತಿಯಿಂದ ಔಟ್ರೀಚ್ ಪ್ರೋಕಮ್ ಪ್ರೋಗ್ರಾಮ್ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಸಹಭಾಗಿತ್ವವಾಗಿ I triple E ಸಂಸ್ಥೆ ಕೂಡ ನಮ್ಮ ಜೊತೆ ಕೈ ಜೋಡಿಸಿದೆ. ಈ ಕಾರ್ಯಕ್ರಮದ ರೂಪುರೇಷೆಗಳು ಏನು ಅಂತಂದರೆ, ಗ್ರಾಮದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಗ್ರಾಮಸ್ಥರಿಗೆ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ವತಿಯಿಂದ ಎಲ್ಲರಿಗೂ ಒಂದು ಜಾಗೃತಿ ಕಾ ಮೂಡುವಂಥ ಕಾರ್ಯಕ್ರಮವನ್ನು ನಮ್ಮ ವೇಮನ ವಿದ್ಯಾವರ್ಧಕ ಸಂಘದವರು ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ದಿನ ಗ್ರಾಮ ಪಂಚಾಯಿತಿ ವತಿಯಿಂದ ಕೂಡ ನಮ್ಗೆ ಭಾಳಷ್ಟು ಸಹಕಾರ ದೊರಕಿದೆ. ಅವರು ಕೂಡ ಭಾಳಷ್ಟು ಕೈ ಜೋಡಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತೇಳಿ ನಾವು ಅವರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮ ಐದು ದಿನಗಳ ನಿರಂತರವಾಗಿ ನಡೆಯುವಂಥ ಕಾರ್ಯಕ್ರಮ. ಎಲ್ಲ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವ್ರಿಗೇನಂತಂದರೆ, ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮದ ಸ್ಥಾಯಿಯಲ್ಲಿ ಒಂದು ನಿರ್ವಹಣೆ ಹೇಗೆ ಮಾಡಬೇಕು, ಸ್ವಚ್ಛತೆ ಇರ್ಬೋದು, ಕಸ ವಿಂಗಡಣೆ ಇರ್ಬೋದು, ಹಾಗೂ ಆರೋಗ್ಯ ಮತ್ತು ನೈರ್ಮಲ್ಯವನ್ನು ಕಾಪಾಡುವಂಥ ಎಲ್ಲ ವಿಷಯಗಳಂಥ ತಾಂತ್ರಿಕ ಹೇಗೆ ಅಳವಡಿಸ್ಕೊಳ್ಬೇಕು ಅಂತೇಳಿ ಎಲ್ಲ ಗ್ರಾಮಸ್ಥರಿಗೆ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಜೊತೆ ಎಲ್ಲ ಒಂದು ವಿನಿಯೋಗವನ್ನು ಮಾಡಿಕೊಂಡು ಒಂದು ಸಭೆಯನ್ನು ಕೂಡ ಆಯೋಜನೆ ಮಾಡುವಂಥ ಕಾರ್ಯಕ್ರಮ ಇದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಏನು ಈ ಕಾರ್ಯಕ್ರಮ ಪಂಚಾಯಿತಿ ವತಿಯಿಂದ ನಮ್ಗೆ ಭಾಳಷ್ಟು ಸಹಕಾರ ದೊರಕಿದೆ. ಮುಂದಿನ ದಿನಗಳಲ್ಲಿ ಕೂಡ ಇದೇ ಥರ ನಮಗೆ ಮುಂದುವರಿಬೇಕಂತೇಳಿ ಕೇಳಿಕೊಂಡು ನನ್ನ ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ ಇರ್ಬೋದು, ಎಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಜೈ ವೇಮನ. ಏನಿವತ್ತು ಆನೇಕಲ್ ತಾಲೂಕು ಮರಸೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕರ್ನಾಟಕ ರೆಡ್ಡಿ ಜನಸಂಘ ವತಿಯಿಂದ ಇಂಜಿನಿಯರಿಂಗ್ ವೇಮನ ಇನ್ಸ್ಟಿಟ್ಯೂಟ್ ವಿದ್ಯಾರ್ಥಿಗಳು ಐದು ದಿನಗಳ ಕಾರ್ಯಕ್ರಮ ಈಗಾಗಲೇ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಆವರಣದಲ್ಲಿ ಉದ್ಘಾಟನೆಯಾಗಿದೆ. ಕಾರ್ಯಕ್ರಮದ ರೂಪುರೇಷೆಗಳು: ಗ್ರಾಮದಲ್ಲಿ ಪ್ಲಾಸ್ಟಿಕ್ ನಿರ್ಣಮನ, ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಹಾಗೂ ಏನಿವತ್ತು ಟೆಕ್ನಾಲಜಿಗಳು ಮನೆಗಳಲ್ಲಿರ್ತಕ್ಕಂಥವ್ರು ಏನೀಗ ಸರ್ಕಾರ ಆದಷ್ಟು ಎಲ್ಲನೂ ಏನು ಬರವಣಿಗೆ ಮತ್ತು ಮ್ಯಾನ್ ಕಮ್ಮಿ ಕಮ್ಮಿ ಮಾಡಿ ಟೆಕ್ನಾಲಜಿಯನ್ನು ಹೆಚ್ಚುಪಡಿಸಿದೆ. ಕಾರಣ ರೇಷನ್ ತೊಗೊಳೋದಿರ್ಬೋದು, ಮತ್ತು ಏನು ಮನೆಗೆ ಕರೆಂಟ್ ಬಿಲ್ಗಳು ಕಟ್ಟೋದಿರ್ಬೋದು, ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಅವರೊಂದು ಪಾ ಜಮೀನಿಗೆ ಸಂಬಂಧಪಟ್ಟಂಥ ಯಾವುದೇ ದಾಖಲಾತಿಗಳನ್ನ ಪಡೆಯೋದಿರ್ಬೋದು, ಎಲ್ಲನೂ ಆನ್ಲೈನ್ ಮಾಡಿದೆ. ಹಾಗಾಗಿ ಆ ಆನ್ಲೈನ್ ಗೆ ಸಂಬಂಧಪಟ್ಟಂಗೆ ವಿದ್ಯಾರ್ಥಿಗಳು ಮನೆ ಮನೆಗೆ ಹೋಗಿ ಅವರಿಗೆ ಅರಿವು ಮೂಡಿಸ್ತಕ್ಕಂಥದ್ದು, ಮತ್ತು ಸಂಪೂರ್ಣ ಪ್ಲಾಸ್ಟಿಕ್ ನ ಬಳಕೆ ಮಾಡಬಾರ್ದು ಅನ್ನೋ ಒಂದು ಅರಿವನ್ನು ಮನೆ ಮನೆಗೂ ಹೋಗಿ ತಿಳಿಸ್ತಕ್ಕಂಥದ್ದು. ಮತ್ತು ಈ ಗ್ರಾಮದಲ್ಲಿ ಈಗಾಗಲೇ ಗ್ರಾಮ ಪಂಚಾಯಿತಿ ಕಡೆಯಿಂದ ಸಾವಿರಾರು ಗಿಡಗಳನ್ನು ನೆಟ್ಟಿದ್ದಾರೆ. ಆದ್ರೂ ನಮ್ಮ ವಿದ್ಯಾರ್ಥಿಗಳು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಈ ಭಾಗದಲ್ಲಿ ಏನು ಗ್ರಾಮಗಳಿಗೆ ನಮ್ಮ ಕರ್ನಾಟಕ ರೆಡ್ಡಿ ಜನಸಂಘ ವಿದ್ಯಾರ್ಥಿಗಳು ಭೇಟಿ ನೀಡಿ ಏನು ಈ ಈ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಅರಿವು ಮೂಡಿಸ್ತಾರೋ, ಅವ್ರು ಎಷ್ಟು ಅರಿವು ಮೂಡಿಸ್ತಾರೋ ಅದರಷ್ಟು ಎರಡರಷ್ಟು ಪಟ್ಟು ನಮ್ಮ ವಿದ್ಯಾರ್ಥಿಗಳು ಈ ಭಾಗದಲ್ಲಿ ಕಲಿ ಕಲಿಯೋಂಥದ್ದು ಭಾಳಷ್ಟು ಇದೆ. ಕಾರಣ ಭಾಳಷ್ಟು ವಿದ್ಯಾರ್ಥಿಗಳು ಏನು ನಾವು ಈ ಹಳ್ಳಿಗಳನ್ನೇ ಆದಷ್ಟು ಆಯ್ಕೆ ಮಾಡ್ಕೊತೀವಿ ಅಂದರೆ, ಹಳ್ಳಿ ವಾತಾವರಣವನ್ನು ಯಾರು ಅರಿತಾರೋ, ಹಳ್ಳಿ ವಾತಾವರಣವನ್ನು ಯಾರು ಬೆರೀತಾರೋ ಅಂಥವ್ರು ಇಡೀ ದೇಶ ಪ್ರಪಂಚಗಳನ್ನೇ ಗೆಲ್ಲಬಲ್ಲರು ಅಂತ ಇತಿಹಾಸದಲ್ಲಿ ನಾವು ಕೇಳ್ಪಟ್ಟಿದ್ದೀವಿ, ಈಗಲೂ ಪುಸ್ತಕಗಳಲ್ಲಿ ಓದ್ತಾನೆ ಇದ್ದೀವಿ. ಹಾಗಾಗಿ ಪ್ರತಿಯೊಂದು ಇನ್ಸ್ಟಿಟ್ಯೂಟಿಂದನೂ ನಾವು ಕರ್ನಾಟಕ ರೆಡ್ಡಿ ಜನಸಂಘದಲ್ಲಿ ಯಾವುದೇ ಒಂದು ಆಯ್ಕೆ ಮಾಡ್ಕೊಳ್ಬೇಕಂದ್ರೆ ಆದಷ್ಟು ಹಳ್ಳಿ ಹಳ್ಳಿಗಳನ್ನೇ ಆಯ್ಕೆ ಮಾಡ್ಕೊತೀವಿ. ಏನಿವತ್ತು ಈ ಕಾರ್ಯಕ್ರಮಕ್ಕೆ ಮರಸೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ಅಣ್ಣನವ್ರು ಇರ್ಬೋದು, ಉಪಾಧ್ಯಕ್ಷರಾದ ಮಂಜುಳಮ್ಮ ಅವರು ಇರ್ಬೋದು, ಹಾಗೂ ನಮ್ಮ ಸ್ನೇಹಿತರಾದ ಪುರುಷೋತ್ತಮ್ ರೆಡ್ಡಿ ಮತ್ತು ನಮ್ಮ ಪ್ರಭಾಕರ್ ರೆಡ್ಡಿ ಮತ್ತು ನಮ್ಮ ಮಣಿಕಂಠ ಮತ್ತು ಈ ಮರಸೂರು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಈ ಕ್ರಾ ಕಾರ್ಯಕ್ರಮಕ್ಕೆ ಭಾಳಷ್ಟು ಉತ್ಸಾಹದಿಂದ ಬೆಂಬಲಿಸಿದ್ದಾರೆ. ಆಮೇಲೆ ಈ ಐದು ದಿನಗಳ ಕಾಲ ನಮ್ಮ ವಿದ್ಯಾರ್ಥಿಗಳು ಈ ಗ್ರಾಮದಲ್ಲೇ ಇದ್ದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿದ್ದಾರೆ. ಆ ಕಾರ್ಯಕ್ರಮಗಳಿಗೆಲ್ಲ ಈ ಪಂಚಾಯಿತಿಯ ಆಡಳಿತ ಮಂಡಳಿ ಮತ್ತು ಪಂಚಾಯತಿಯ ಎಲ್ಲ ಸದಸ್ಯರುಗಳು ಭಾಳಷ್ಟು ಸಹಕಾರ ನೀಡಿದ್ದಾರೆ. ಬಂಧುಗಳೇ, ಆದಷ್ಟು ಏನು ನಾವು ಬರೀ ಈ ಕಾ ಏನು ಕಾಲೇಜುಗಳು ಮತ್ತು ಸ್ಕೂಲುಗಳೆಲ್ಲ ಸಿಟಿ ಲೆವೆಲಲ್ಲಿ ಇರೋದ್ರಿಂದ ಆದಷ್ಟು ಹಳ್ಳಿಗಳ ಕಡೆ ಬಂದು ಮಕ್ಕಳಿಗೆ ಹಳ್ಳಿಯ ವಾತಾವರಣದಲ್ಲಿ ಈ ರೀತಿಯಾದರೂ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರಿಗೆ ಒಂದು ಹಳ್ಳಿ ವಾತಾವರಣದ ಬಗ್ಗೆ ಅರಿವು ಮೂಡಿಸಬೇಕು. ಹಾಗೆ ಸಿಟಿಯಲ್ಲಿರ್ತಕ್ಕಂಥ ಡಿಜಿಟಲ್ ಜ್ಞಾನೋದಯ ಏನಿದೆ ಅದು ಹಳ್ಳಿ ಜನಗಳಿಗೂ ಈ ಅವನನ್ನು ತಲುಪಿಸ್ಬೇಕಂತ ಇಂಥ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಮುಂದಿನ ದಿನಗಳಲ್ಲಿ ನೆರವೇರಲಿ ಅಂತ ಹೇಳ್ತಾ, ಹಾಗೆ ಅತಿ ಶೀಘ್ರದಲ್ಲೇ ಏನು ನಮ್ಮ ಕರ್ನಾಟಕ ರೆಡ್ಡಿ ಜನಸಂಘಕ್ಕೆ ಈ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ನಲವತ್ತು ವರ್ಷಗಳ ಹಿಂದೆ ಸುಮಾರು ಹತ್ತೊಂಬತ್ತು ಎಕರೆ ಜಮೀನು ಆಗಿನ ಬೆಲೆಯಲ್ಲಿ ಕಡಿಮೆ ಬೆಲೆಗೆ ಜಮೀನು ಕೊಟ್ಟಂಥ ಮಹಾನ್ ರೆಡ್ಡಿ ಕುಲ ಕುಲ ಬಾಂಧವರ ದಾನಿಗಳಿರ್ತಕ್ಕಂಥ ಗ್ರಾಮ ಇದು. ಇನ್ನೇನು ಕೆಲವೇ ಎರಡು ಎರಡು ತಿಂಗಳಲ್ಲಿ ನಮ್ಮ ಈ ಭಾಗದಲ್ಲಿ ಒಳ್ಳೆ ಹೈಟೆಕ್ ಹಾಸ್ಪಿಟಲನ್ನು ರೆಡ್ಡಿ ಸಂಸ್ಥೆ ಓಪನ್ ಮಾಡ್ತಿದ್ದಾರೆ. ಆ ಉದ್ದೇಶ ಈ ಭಾಗದಲ್ಲಿರ್ತಕ್ಕಂಥ ಬಡವರಿಗೆಲ್ಲ ಕಡಿಮೆ ಬೆಲೆಯಲ್ಲಿ ಅವರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವ್ಯವಸ್ಥೆಗಳು ಮಾಡಬೇಕು ಅಂತ. ಹಾಗೆ ಈ ಭಾಗದಲ್ಲಿರ್ತಕ್ಕಂಥ ಏನು ಮರಸೂರು ಗ್ರಾಮ ಪಂಚಾಯಿತಿ ಇರ್ಬೋದು, ಆನೇಕಲ್ ತಾಲೂಕು ಕಸಬಾ ಹೋಬಳಿ ಇರ್ಬೋದು, ಈ ಭಾಗದಲ್ಲಿರ್ತಕ್ಕಂಥವರಿಗೆ ಎಲ್ಲ ರೆಡ್ಡಿ ಕುಲ ಬಾಂಧವರಿಗೆ ಯಾರು ಸದಸ್ಯರಾಗಿರ್ತಾರೋ ಅಂಥವರಿಗೆಲ್ಲ ಹತ್ತು ಪರ್ಸೆಂಟು ರಿಯಾಯಿತಿನೂ ಹಾಸ್ಪಿಟ್ಲ್ ನಮ್ಮ ಕಮಿಟಿ ತೀರ್ಮಾನ ತಗೊಂಡಿದೆ. ಹಾಗೆ ಇನ್ನೇನು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನಮ್ಮ ಸಲಹಾ ಸಮಿತಿ ಅಧ್ಯಕ್ಷರಾದಂಥ ರಾಮಲಿಂಗಾರೆಡ್ಡಿ ಅವರು ಮತ್ತು ಪದಾಧಿಕಾರಿ ಪದಾಧಿಕಾರಿಗಳಾದಂಥ ಕುಪೇಂದ್ರ ರೆಡ್ಡಿ, ಸತೀಶ್ ರೆಡ್ಡಿ ಅಣ್ಣನವರ ಮಾರ್ಗದರ್ಶನದಲ್ಲಿ ಇನ್ನೇನು ಒಂದು ಎರಡು ಮೂರು ತಿಂಗಳಲ್ಲಿ ಗುದ್ಲಿ ಪೂಜೆ ಆಗಲಿದೆ. ಇಲ್ಲಿ ಇಂಗ್ಲೀಷ್ ಶಾಲೆ ಪ್ರೈಮರಿಯಿಂದ ಆರಂಭಿಸೋದಕ್ಕೆ ಈ ಭಾಗದಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ನಮ್ಮ ಕರ್ನಾಟಕ ರೆಡ್ಡಿ ಜನಸಂಘ ಸಂಸ್ಥೆಗಳು ಹಲವಾರು ವಿದ್ಯಾಸಂಸ್ಥೆಗಳು ಮಾಡಿದೆ. ಸುಮಾರು ಈಗಾಗಲೇ ನಮ್ಮ ರೆಡ್ಡಿ ಜನಸಂಘ ಸ್ಥಾಪನೆಯಾಗಿ ನೂರು ವರ್ಷ ಪೂರೈಸಿದೆ. ಈ ನೂರು ವರ್ಷ ಪೂರೈಕೆಯ ದೊಡ್ಡ ಕಾರ್ಯಕ್ರಮದಲ್ಲಿ ಹಾಸ್ಪಿಟ್ಲ್ ಉದ್ಘಾಟನೆ ಮಾಡ್ತಾರೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರ ಒಂದು ನೇತೃತ್ವದಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ರೆಡ್ಡಿ ಜನಸಂಘ ಆಡಳಿತ ಮಂಡಳಿಯವರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಗ್ರಾಮಸ್ಥರಿಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಆ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನೇತೃತ್ವದಲ್ಲಿ, ಅದೇ ರೀತಿ ವೇಮನ ಇನ್ಸ್ಟಿಟ್ಯೂಷನ್ ಆಫ್ ಟೆಕ್ನಾಲಜಿ ಸಂಸ್ಥೆಯ ವತಿಯಿಂದ ಐದು ದಿನಗಳ ಎನ್ ಉ- ಉಜ್ವಲ ಗ್ರಾಮೀಣ ಬೆಳವಣಿಗೆ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಶುಭವಾಗಲಿ. ಅವರು ತಮ್ಮಲ್ಲಿ ಇರುವಂತಹ ಜ್ಞಾನವನ್ನು ನಮ್ಮ ಗ್ರಾಮೀಣ ಪ್ರದೇಶಗಳ ಜನಗಳಿಗೆ ತಿಳಿಸುವಂಥ ಕೆಲಸ ಮಾಡಲಿಕ್ಕೆ ಅವರು ಬಂದಿದ್ದಾರೆ. ಅವರಿಗೆ ಆ, ನಮ್ಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳ ನೇತೃತ್ವದಲ್ಲಿ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ನಮ್ಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಗಾರ ಭಾಳ ಚೆನ್ನಾಗಿ ನಡೀತಾ ಇದೆ. ಅವರಿಗೆ ಶುಭವಾಗಲಿ.